ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟು ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಪಟ್ಟಣದ ಶಾಸಕರ ಭವನದಲ್ಲಿ ನಡೆದ ಪಂಚ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಶಾಸಕ ಜಿ ಹಂಪಯ್ಯ ನಾಯಕ್ ಮಾತನಾಡಿ, ತಾಲೂಕಿನ ಎಲ್ಲಾ ಫಲಾನುಭವಿಗಳಿಗೂ ಕೂಡ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳನ್ನು ತಲುಪುವಂತೆ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು. ತಾಲೂಕಿನಲ್ಲಿ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಮಾನ್ವಿ ತಾಲೂಕಿನಲ್ಲಿ ಒಟ್ಟು ಮೂವತ್ತೊಂಬತ್ತು ಸಾವಿರ ಐದುನೂರ ಎಂಬತ್ತು ಫಲಾನುಭವಿಗಳು ಹನ್ನೊಂದು ತಿಂಗಳು ಪ್ರತಿ ತಿಂಗಳು ಎರಡು ಸಾವಿರದಂತೆ ಮೊತ್ತವನ್ನು ಪಾವತಿಸಲಾಗಿದೆ. ಯುವ ನಿಧಿ ಅಡಿಯಲ್ಲಿ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಮೂವತ್ತೆರಡು ಸಾವಿರ ಒಂಬೈನೂರ ಹನ್ನೆರಡು ಪದವೀಧರ ಹಾಗೂ ಒಂದೂರ ಎಪ್ಪತ್ತೊಂಬತ್ತು ಡಿಪ್ಲೊಮಾ ವಿದ್ಯಾರ್ಥಿಗಳು ಈ ಮೇಲಿನ ಸೌಲಭ್ಯಗಳನ್ನು ಪಡೆದಿದ್ದಾರೆ. ಗೃಹ ಜ್ಯೋತಿ ಯೋಜನೆಯಡಿ ಇಪ್ಪತ್ತೊಂದು ಸಾವಿರ ಎಂಟುನೂರ ನಲವತ್ತೇಳು ಫಲಾನುಭವಿಗಳಲ್ಲಿ ಹದಿನಾಲ್ಕು ಸಾವಿರ ಏಳ್ನೂರ ನಲವತ್ನಾಲ್ಕು ಫಲಾನುಭವಿಗಳು ಉಚಿತ ವಿದ್ಯುತ್ ಯೋಜನೆಯಡಿ ಲಾಭವನ್ನು ಪಡೆದುಕೊಂಡಿದ್ದಾರೆ. ಶಕ್ತಿ ಯೋಜನೆಯಡಿ ನಲವತ್ತೊಂಬತ್ತು ಲಕ್ಷ ಐವತ್ತೊಂಬತ್ತು ಸಾವಿರ ಎಂಟುನೂರ ಎಂಬತ್ತೈದು ಮಹಿಳಾ ಫಲಾನುಭವಿಗಳು ಉಚಿತವಾಗಿ ಕೆಎಸ್ಆರ್ಟಿಸಿ ಸಂಸ್ಥೆಯ ಸಾರಿಗೆ ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣ ಮಾಡಿದ್ದಾರೆ. ತಾಲೂಕಿನಲ್ಲಿ ಒಟ್ಟು ತೊಂಬತ್ತಾರು ಸಾವಿರ ಎಂಟುನೂರ ಹದಿನೈದು ಪಡಿತರ ಚೀಟಿಗಳಿದ್ದು, ಅದರಲ್ಲಿ ತೊಂಬತ್ಮೂರು ಸಾವಿರ ಏಳ್ನೂರ ಅರವತ್ತೈದು ಪಡಿತರ ಚೀಟಿದಾರರಿಗೆ ಡಿಬಿಟಿ ಮೂಲಕ ಹಣ ಜಮಾ ಮಾಡಲಾಗಿದೆ. ತಾಲೂಕಿನಲ್ಲಿ ಗ್ಯಾರಂಟಿ ಯೋಜನೆ ಇನ್ನೂ ತಲುಪದೇ ಇರುವ ಫಲಾನುಭವಿಗಳ ಅರ್ಜಿಗಳನ್ನು ಪರಿಶೀಲಿಸಿ ಅಗತ್ಯವಾದ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು.
ಟೋಟಲ್ ಅಮೌಂಟ್ ಎಷ್ಟು ಬರ್ತದೆ ನಮ್ಮ ತಾಲೂಕಕ್ಕೆ, ಜಿಲ್ಲೆಗೆ ನಮ್ಗೆ ಗೊತ್ತಾಗಲ್ಲ. ನೀನೇನು ಮಾಡಿಕೊಡ್ತೀವಿ ಇದು ಕರ್ತಕತ್ತಿ ಅದು ಕೊಡ್ಬೇಕು.
ಹಾಂ ಓಕೆ ಸರ್.
ತಿಂಗಳಿಗೆ ಎಷ್ಟು ಅದು ಕೊಟ್ಟಿದ್ರೆ ಕೊಟ್ಟಿದ್ರೆ ನಮ್ಮ ಆ ಗ್ರಾಮಾಂತರಗಳಲ್ಲಿ ಆಯಾ ಹೋಬಳಿಯಲ್ಲಿ ಬರ್ತಕ್ಕಂಥದ್ದು ನಮ್ಮ ಸದಸ್ಯರಿಗೆ ಗೊತ್ತಾಗ್ತದೆ.
Okay sir, next
ನಾವು ಮೀಟಿಂಗ್ದಾಗ ನಿಮ್ಮನ್ನು ಕೇಳ್ತೀವಿ, ಅವ್ರು ಹೇಳಿದ್ದು ನಾವು.
next ಮೀಟಿಂಗಲ್ಲಿ ಅದನ್ನು.
ಅವು ಎಷ್ಟು ಗ್ರಾಮಗಳು?
ಹದಿನೈದು ಗ್ರಾಮಗಳು ಪಟ್ಟಿ ಇದೆ.
ಹದಿನೈದು ಗ್ರಾಮಗಳು. ಏನು ಅವು ಸಾಮಗ್ರಿಗಳು ಏನು ಕೊಡ್ತಕ್ಕಂಥದ್ದು?
ಸರ್, ಆ ಊರಿಗೆ ರೋಡ್ ಸರ್, ರೋಡ್ ಇಲ್ಲಾಂದ್ರೆ ರೋಡ್ ಸರ್.
ರೋಡು. ಹಾಂ.
ಮತ್ತು ನಮ್ಮ ಎಸ್ ಟಿ ಜನರಿಗೆ ಮನೆಗಳು ಕೂಡ ಇದೆ ಸರ್. ಅದರಲ್ಲಿ ಅದು ಆಯ್ಕೆ ಸರ್ ಅದೇ.
ಸೆಪ್ಟೆಂಬರ್ನಲ್ಲಿ ಮೂವತ್ತೊಂಬತ್ತು ಸಾವಿರದ ಐದುನೂರ ಎಂಬತ್ತೇಳು.
ಹಾಂ ಸರ್.
ಅಂದ್ರೆ ಸೆಪ್ಟೆಂಬರ್ಲಿಂದ ಇವತ್ತಿನವರೆಗೆ ಯಾವುದು ಒಂದನ ಆಗ್ಯದ ಇಲ್ಲ? ಯಾಕಂದ್ರೆ ಸೆಪ್ಟೆಂಬರ್ದು ಇದು ಲೀಸ್ಟ್ ಇದು ಮೂವತ್ತೊಂಬತ್ತು ಸಾವಿರದ ಐನೂರ ಎಂಬತ್ತು. ಈಗ ಕೊಟ್ಟಿರೋದನ್ನ ಮೂವತ್ತೊಂಬತ್ತು ಸಾವಿರದ ಐದುನೂರ ಎಂಬತ್ತು.
ಸರ್,
ಅಂದ್ರೆ ನಮ್ಗೆ ಆಗ್ಯಾವ ಇಲ್ಲ ಅಷ್ಟೇ ಹೇಳು.
ಆಗಿದೆ ಸರ್.
ಹಾಂ, ಆಗಿದೆ. ಮತ್ತೆ ಟೋಟಲ್ ಫಿಗರ್ ಅದೇ ಸೇಮ್ ಬರಾಕತ್ತಲ್ರಿ ಹಂಗೆ.
ಇಪ್ಪತ್ತೊಂದು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಇನ್ಸ್ಟಾಲೇಷನ್ ಸರ್. ಅದ್ರಾಗ ಹದಿನಾಲ್ಕು ಸಾವಿರದ ಒಂಬೈನೂರ ಎರಡು ಇನ್ಸ್ಟಾಲೇಷನ್ ಕ್ರಿಯಾಜ್ಯೋತಿ ಫಲಾನುಭವಿಗಳಾಗಿದ್ದಾರೆ ಸರ್. ಇನ್ನು ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬ ತೊಂಬತ್ತೆರಡು ಆಗ್ಬೇಕು ಸರ್. ಪ್ರತಿ ತಿಂಗಳು ಈಗ ಹೊಸ ಮನೆಗಳು ಆಗ್ತಾ ಇದಾವೆ ಸರ್, ಅವಕ್ಕೂ ಕೊಡ್ತಾ ಇದೀವಿ ಸರ್. ಆ, ಹಳೆಯ ಆರ್ ಆರ್ ನಂಬರ್ ಆಗಿತ್ತಂದ್ರೆ ಅವು ಕೂಡ ಪ್ರೋಗ್ರೆಸ್ ನಾವು ರಿಜಿಸ್ಟ್ರೇಷನ್ ಮಾಡಿಸ್ಕೊಂತ ಅದು ಕೂಡ ಪ್ರೋಗ್ರೆಸ್ ತಗೊಂತಿದ್ದೀವಿ ಸರ್.
ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಒ- ನೋಂದಣಿಯಾಗಿರುವ ಫಲಾನುಭವಿಗಳ ಒಟ್ಟು ಸಂಖ್ಯೆ ಮತ್ತು ಪಡೆದಿರ್ತಕ್ಕಂಥ ಇದರಲ್ಲಿ ಡಿಫ್ರೆನ್ಸ್ ಅದ.
ಹಾಂ ರೀ.
ಅದನ್ನ ನೀವು ಬೇರೆ ಕಾಲಮಲ್ಲಿ ತೋರಿಸಿ, ಅದು ಯಾಕೆ ಡಿಫ್ರೆನ್ಸ್ ಬಂತು ಅನ್ನೋದು.
Okay madam.
ಆ, ಈಗ ಇದನ್ನ ಸೇರಿಸ್ತೀರಿ ಮುಂದಿನ ಮೀಟಿಂಗ್ ಅಲ್ಲಿ ಅಂತ ಹೇಳ್ತೀರಿ. ಯಾವುದು? ಮೂರ್ನೂರ ಐವತ್ತೆರಡು. ಇದು ಅಪ್ರೂವಲ್ ಆಗಿದ್ದು ನೆಕ್ಸ್ಟ್ ಇದರಲ್ಲಿ ಬರುತ್ತೆ ಅಂತ ಹೇಳ್ತೀರಿ. ಈಗ ಇಲ್ಲಿ ಮೈನಸ್ ಆಗಿರೋದು ಯಾಕೆ ಲೆಸ್ ಆಗ್ಯದ ಅನ್ನೋದನ್ನ ತೋರಿಸ್ಬೇಕಲ್ಲ.
ಓಕೆ ಮೇಡಮ್, ಅದು ತಾಂತ್ರಿಕ ದೋಷದಿಂದ ಏನೇನು ಎದ್ರ ಸಲಿಂದ ಅವ್ರಿಗೆ ಬಿದ್ದಿಲ್ಲ ಅನ್ನೋದನ್ನ ನೆಕ್ಸ್ಟ್ ಮೀಟಿಂಗಲ್ಲಿ ಅದನ್ನು ಕ್ಲಿಯರ್ ಕಟ್ಟಾಗಿ ಇದು ಮಾಡ್ತೀನಿ.
ಗ್ರಾಮಗಳಲ್ಲಿ ಈ ಒಂದು ಯೋಜನೆಯಡಿಯಲ್ಲಿ ಆ, ಒಟ್ಟು ಹದಿನೇಳು ಡಿಪಾರ್ಟ್ಮೆಂಟ್ ಮುಖಾಂತರ ಸೌಲಭ್ಯ ಕೊಡ್ತಕ್ಕಂಥದ್ದನ್ನ ಇವರು ಹೇಳ್ತಾರೆ ಸರ್. ಸರ್ವೆ ಮಾಡಿದ ನಂತರ ಗ್ರಾಮವಾರು ಈ ಒಂದು ಹಳ್ಳಿಗಳಲ್ಲಿ ಏನೇನು ಆ ಡಿಪಾರ್ಟ್ಮೆಂಟ್ ಅಲ್ಲಿ ಮಾಡ್ತಾರೆ ಸರ್, ರಿಪೋರ್ಟ್ ಕೊಡ್ತೀವಿ ಸರ್.
ಸಭೆಯಲ್ಲಿ ತಾಲೂಕು ಪಂಚಾಯತ್ ಇಒ ಖಲೀದ್ ಅಹಮದ್, ತಹಸೀಲ್ದಾರ್ ರಾಜು ಪಿರಂಗಿ, ತಾಲೂಕು ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಬಿಕೆ ಅಮರೇಶಪ್ಪ, ಜಿಲ್ಲಾ ಉಪಾಧ್ಯಕ್ಷರಾದ ಅಬ್ದುಲ್ ಗಫೂರ್ ಸಾಬ್, ಜೆಸ್ಕಾಂ ಎಇಇ ವೈದ್ಯನಾಥ ಸ್ವಾಮಿ, ಸಾರಿಗೆ ಅಧಿಕಾರಿಗಳು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಸೇರಿದಂತೆ ತಾಲೂಕು ಗ್ಯಾರಂಟಿ ಯೋಜನೆಗಳ ಸಮಿತಿಯ ಸದಸ್ಯರು ಇದ್ದರು.